ಇದೇ ದಿನಾಂಕ ನಾಲ್ಕನೇ ತಾರೀಕು ಸವಾಯಿ ಗಂಧರ್ವ ಹಾಲ್ನಲ್ಲಿ ರಮೇಶೋತ್ಸವ ಕಾರ್ಯಕ್ರಮವನ್ನು ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದು, ಈ ಒಂದು ಸಮಾಜಮುಖಿ ಕಾರ್ಯಕ್ರಮದಲ್ಲಿ D L R M foundation, Jai Hanuman foundation ಅನ್ನು ಉದ್ಘಾಟನೆಗಳು. ಆ ಕಾರ್ಯಕ್ರಮ ನಿಮಿತ್ತವಾಗಿ ಅನೇಕ ಸಮಾಜಮುಖಿ ಕಾರ್ಯ ಕೆಲಸಗಳನ್ನು ಹಮ್ಮಿಕೊಂಡದಾಗಿ, ಕೃತಕ ಕಾಲಿನ ಜೋಡಣೆ ಇರ್ಬೋದು, ನೇತ್ರ ತಪಾಸಣೆ, ಆರೋಗ್ಯ ತಪಾಸಣೆ ಹಾಗೂ ಸೈನಿಕರಿಗೆ ಸನ್ಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಮತ್ತು ಕಿಟ್ ವಿತರಣೆ, ಯಾರಿಗೆ ಬಡ ಇವ್ರಿಗೆ ಕಿಟ್ ವಿತರಣೆ ಹಾಗೂ ಮತ್ತು ಇವರಿಗೆ ಕೊರಿಯರ್ ಇದ್ರೆ ಅವರಿಗೆ ರೈನ್ಕೋಟ್ ಜಾಕೆಟ್ ವಿತರಣೆ ಇರ್ಬೋದು, ಅನೇಕ ಕ ಸಮಾಜಮುಖಿ ಕೆಲಸಗಳನ್ನು ಅಂದು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ತಾವು ಈ ಮೂಲಕ ಎಲ್ಲ ಬಡ ಜನರು ಬಂದು ಆ ಒಂದು ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಸದುಪಯೋಗ ಪಡಿಸ್ಕೋಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅವತ್ತು ಹನ್ನೊಂದು ಗಂಟೆಗೆ ಉದ್ಘಾಟನೆ ಸಮಾರಂಭ ಇದೆ. ಆ ಸಮಾರಂಭದಲ್ಲಿ ಕಾರ್ಯಕ್ರಮ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರಾದಂಥ ಶ್ರೀ ಮಹೇಶ್ ತೆಂಗಿನಕಾಯಿರವರು ಉದ್ಘಾಟಿಸರು ಮತ್ತು ಮಾನ್ಯ ಸಚಿವರಾದಂಥ ಕಾರ್ಮಿಕ ಸಚಿವರಾದಂಥ ಮಾನ್ಯ ಸಂತೋಷ್ ಲಾಡ್ಜಿ ಅವರು ಕಾರ್ಯಕ್ರಮದ ಡಿ ಎಲ್ ಆರ್ ಎಂ ಫೌಂಡೇಶನ್ದ ಲಾಂಛನೆಯನ್ನು ಬಿಡುಗಡೆಗೊಳಿಸ ಈ ಅಲ್ಲಿ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ರುದ್ರಾಕ್ಷಿ ಮಠದ ಸ್ವಾಮಿಗಳು ಬಸವಲಿಂಗ ಸ್ವಾಮಿಗಳು ವಹಿಸುವರು ಮತ್ತು ಅದು ಅಸಾದುಲ್ಲಾ ಖಾನ್ ಅವರು ಮೂರು ಮಂದಿ ಮೂರು ಧರ್ಮಗುರುಗಳು ಇದರಲ್ಲಿ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ರಕ್ತದಾನ, ಕೃತಕ ಕಾಲ ಜೋಡಣೆ, ಆರೋಗ್ಯ ತಪಾಸಣೆ ಇರುವುದು.
ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ ಹುಟ್ಟುಹಬ್ಬ ಜೂನ್ ನಾಲ್ಕನೇ ತಾರೀಕು ಇರುತ್ತದೆ. ಅದಕ್ಕೆ ನಾವು ಅವರ ಗೆಳೆಯರ ಬಳಗದ ವತಿಯಿಂದ ಅವತ್ತಿನ ದಿವಸ ಕೆಲವೊಂದು ರಮೇಶೋತ್ಸವ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಆ ಕಾರ್ಯಕ್ರಮ ಉದ್ಘಾಟನೆ ನಂತರ ಕೆಲವೊಂದು ಸ ಸಮಾಜಮುಖಿ ಸೇವಾ ಕಾರ್ಯಗಳು ಕೂಡ ನಡೆಯಲಿದ್ದಾವೆ. ಉಚಿತ ಆರೋಗ್ಯ ತಪಾಸಣೆ. ಈ ಉಚಿತ ಆರೋಗ್ಯ ತಪಾಸಣೆ ಅಂದರೆ just B P sugar check ಮಾಡುವಂಥದ್ದಲ್ಲ, ಪೂರಾ ಬಾಡಿ ಚೆಕ್ ಮಾಡುವಂಥದ್ದು ಇರ್ತದೆ. ಒಬ್ಬರಿಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚ ಆಗುವಂಥ ಉಚಿತ ಆರೋಗ್ಯ ತಪಾಸಣೆ ಒಬ್ಬರಿಗೆ. ಅದು ರಮೇಶ್ ಮಹಾದೇವಪ್ಪನ ಹುಟ್ಟುಹಬ್ಬ ಹುಟ್ಟುಹಬ್ಬದ ಅಂಗವಾಗಿ ನಾವು ರಮೇಶ್ ಬಳಗದ ಗೆಳೆಯರ ಬಳಗದ ವತಿಯಿಂದ ನಾವೆಲ್ಲ ಮಾಡ್ತಾ ಇದ್ದೇವೆ. ರಮೇಶ್ ಮಹಾದೇವಪ್ಪನವರು ಕ ಸುಮಾರು ವರ್ಷಗಳಿಂದ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಏನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಸರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಅವರು ಒಂದು ಫೌಂಡೇಶನ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರು ಇದ್ರ ಸ್ವಂತ ಡಿ ಎಲ್ ಆರ್ ಎಮ್ ಅಂತೇಳಿ ತಂದೆ ತಾಯಿಯವರು ಒಂದು ನೆನ ಒಂದು ಸ್ಮರಣಾರ್ಥಕವಾಗಿ ಒಂದು ಫೌಂಡೇಶನ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ರಮೇಶ್ ಮಹಾದೇವಪ್ಪನವ್ರ ಗೆಳೆಯರ ಬಳಗದ ಜೊತೆ ಅವ್ರಿಗೆ ಕೈ ಕೈ ಜೋಡಿಸೋ ಮುಖಾಂತರ ಈ ರೀತಿ ಸಮಾಜ ಸೇವೆಗಳನ್ನು ನಮ್ಮ ಕೆಲಸ ಮಾಡ್ತಾ ಇನ್ನೂ ಮುಂದೆ ಎಲ್ಲರೂ ತಮ್ಮ ತಮ್ಮ ಹುಟ್ಟುಹಬ್ಬದ ದಿವಸ ಈ ರೀತಿ ಸಮಾಜ ಸೇವೆ ಕೆಲಸ ಕಾರ್ಯಗಳನ್ನು ಇಟ್ಕೋಬೇಕಂತ ಒಂದು ಪ್ರೇರಣೆ, ಒಂದು ಸಂದೇಶ ಕೊಡೋ ಮುಖಾಂತರ ಈ ಒಂದು ಸಮಾಜಮುಖಿ ಸೇವೆಯನ್ನು ನಾವು ಇಟ್ಕೊಂಡಿದ್ದೇವೆ.